ನೀವು ಯಾವ ರೀತಿ ನಡ್ಕೊಂತಿಲ್ಲ ನಾವು ಅದೇ ರೀತಿ ನಡ್ಕಿ ಇವಾಗ ಹೇಳ್ತಾ ಇದ್ದೀನಿ ನೀವೇನಾದ್ರೂ ಗೌರವ ಕೊಟ್ಟರೆ ನಾವು ಗೌರವ ಕೊಡ್ತೀವಿ ಅದನ್ನ ನಾನು ಹೇಳ್ತೇನೆ ಓಪನ್ ಆಗಿ ಹೇಳ್ತಾ ಇದ್ದೀನಿ ಏನು ನೀವು ಗೌರವ ಕೊಟ್ಟ ನಾವು ಅದೇ ಗೌರವ ಕೊಡ್ತೀರಿ ದಯವಿಟ್ಟು ನೀವು ಇದೇನೋ ಮಾಡಕ್ ಹೋಗ್ಬೇಟ್ರೆ ದಯವಿಟ್ಟು ಅಡ್ಡೇಟ್ಸ್ನ ಖಂಡ ಮಾಡ್ಬೇಕು ಅಷ್ಟೇ

ತಾವ ದಯವಿಟ್ಟು ಯೋಚನೆ ಮಾಡಿ ಅದನ್ನೇ ಇದು ಕೋರ್ಟ್ ಇದೆ ನಾನೇ ಒಂದು ಫೈಲ್ ನಾನು ಕೊಲ್ಲಿ ಕೈಯಲ್ಲಿ ಆ ಕೇಸ್